Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಅಂದರೆ ಬೆಂಗಳೂರು ಟು ಬಳ್ಳಾರಿ ಹೈವೇಯ ಪಕ್ಕ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ಟೋಲ್ ಗೇಟ್ ಕೂಡ ಇದೆ. ಬೈಪಾಸ್ಗೆ ಅಟ್ಯಾಚ್ಡ್ ಇರುವಂಥದ್ದು ಈ ಜಮೀನು. ಇದು ಮೊದಲು ನಾಲ್ಕು ಎಕರೆ ಹದಿನೈದು ಗುಂಟೆ ಇತ್ತು. ಈಗ ಒಂದು ಮುಕ್ಕಾಲು ಎಕರೆ ಅಂದರೆ ಬೈಪಾಸ್ಗೆ ಹೋಗಿ ಇನ್ನು ಉಳಿದಿರುವಂಥದ್ದು ಮೂರು ಎಕರೆ ಇಪ್ಪತ್ತು ಗುಂಟೆ. ಅಂದರೆ ಹೆಚ್ಚು ಕಮ್ಮಿ ಒಂದು ಎಕರೆ ಬೈಪಾಸ್ಗೆ ಹೋಗಿದೆ, ಇನ್ನು ಉಳಿದಿರೋಂಥ ಜಮೀನು ಇಲ್ಲಿದೆ ನೋಡಿ. ಇನ್ನು ಬೈಪಾಸ್ಗೆ ಇಲ್ಲಿ ಮತ್ತೆ ನಿಮ್ಗೆ ಇನ್ನೊಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ ನಿಮಗೆ. ನೋಡಿ, ಇಲ್ಲೊಂದು ಕಂಬ ಕಾಣಿಸುತ್ತಲ್ಲ, ಇದು ಒಂದು ಸಣ್ಣ ಕಂಬ. ಆ ಕಂಬದಿಂದ ಹಿಡಿದು ಈ ಕಡೆ ಡಬಲ್ ಕಂಬ ಇದೆಯಲ್ಲ, ವಿದ್ಯುತ್ ಕಂಬ, ಅಲ್ಲಿವರೆಗೂ ಅಂದರೆ ನೂರ ಅರವತ್ತೈದು ಅಡಿಯಿಂದ ನೂರ ಎಪ್ಪತ್ತಡಿ ಬರುತ್ತೆ ಅಗಲ ಬೈಪಾಸ್ಗೆ ಅಟ್ಯಾಚ್ಡ್. ಇನ್ನು ಈ ಕಡೆ ಅಲ್ಲಿ ಹೊಂಗೆ ಮರ ಕಾಣಿಸುತ್ತಲ್ಲ, ಅಲ್ಲಿವರೆಗೂ ಇದೆ ಮೂರು ಎಕರೆ ಇಪ್ಪತ್ತು ಗುಂಟೆ ಇರುವಂಥ ಜಮೀನು. ಸ್ವಲ್ಪ ಉದ್ದ ಜಾಸ್ತಿ ಆಯಿತು ಅನಿಸುತ್ತೆ. ಮುಂದ್ಗಡೆ ಒಂದು ಸ್ವಲ್ಪ ಅಗಲ ಕಮ್ಮಿ ಇದೆ ಬೈಪಾಸ್ಗೆ. ಅಂದರೆ ನೂರ ಅರವತ್ತೈದು ಅಡಿಯಿಂದ ಹಿಡಿದು ನೂರ ಎಪ್ಪತ್ತಡಿ ಅಗಲ ಬರುತ್ತೆ. ಉದ್ದ ಜಾಸ್ತಿ ಇದೆ ಇದು. ಮುಂದ್ಗಡೆ ಇನ್ನೂ ಒಂದು ಪೆಟ್ರೋಲ್ ಬ್ಯಾಂಕು ಅಥವಾ ಡಾಬಾ ಇನ್ನೊಂದು ಇನ್ನೊಂದು ಮತ್ತೊಂದು ರೆಡಿ ಮಾಡಿಕೊಂಡು ಹಿಂದ್ಗಡೆ ನೀವು agricultureland ಮಾಡ್ಕೋಬೋದು. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಪ್ಯೂರ್ ರೆಡ್ ಸಾಯಿಲ್, ತುಂಬ ಚೆನ್ನಾಗಿದೆ ಮಣ್ಣೇನು ತೊಂದರೆ ಇಲ್ಲ. ನೀವು agricultureland ಮಾಡಿಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇನ್ನೇನು ಬೈಪಾಸ್ ಪಕ್ಕನೇ. ಇನ್ನು ನೀವು ಡಾಬಾ ಮಾಡೋದ್ರಿಂದ ಏನು ಬೆನಿಫಿಟ್ ಅಂದರೆ, ಇಲ್ಲೇ ಪಕ್ಕದಲ್ಲೇ ಟೋಲ್ ಗೇಟ್ ಇದೆ. ಟೋಲ್ ಇರೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ. ಎಂದಿನಂತೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರ್ದಾದರೂ ಜಮೀನು ಮಾರಾಟ ಮಾಡುವಂಥ ಚಿಂತನೆಯಲ್ಲಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಿರುತ್ತೆ, ಅವರಿಗೆ ಕೊಡಿ. ಅವರ ಜಮೀನಿಗೆ ಹೋಗಿ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕಿ ಜಮೀನನ್ನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ವಿಡಿಯೋ ಬಂದು ತಲುಪುತ್ತೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರಾದರೂ ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಅನುಕೂಲದ, ಅಂದರೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.